ಸಪ್ಟೆಂಬರ್ ಒಂಬತ್ತರಂದು ಬೆಟಗೇರಿ ಈದ್ಗಾ ಕಮಿಟಿ ವತಿಯಿಂದ ಉಚಿತ ಸಾಮೂಹಿಕ ವಿವಾಹ. ಪ್ರತಿ ವರ್ಷದಂತೆ ಈ ವರ್ಷವೂ ಬೆಟಗೇರಿ ಈದ್ಗಾ ಕಮಿಟಿ ವತಿಯಿಂದ ಉಚಿತ ಸಾಮೂಹಿಕ ವಿವಾಹ ಏರ್ಪಡಿಸಿದ್ದು, ಕಳೆದ ವರ್ಷ ಇಪ್ಪತ್ತೆಂಟು ಜೋಡಿ ನವದಾಂಪತ್ಯಕ್ಕೆ ಕಾಲಿಟ್ಟಿರುತ್ತಾರೆ. ಅದರಂತೆ ಮಹಮ್ಮದ ಪೈಗಂಬರ್ ಜಯಂತಿ ಅಂಗವಾಗಿ ಸೆಪ್ಟೆಂಬರ್ ಒಂಬತ್ತರಂದು ಸಾಮೂಹಿಕ ವಿವಾಹ ಮಾಡಲು ಕಮಿಟಿ ತೀರ್ಮಾನಿಸಿದ್ದು, ಗದಗ ಜಿಲ್ಲೆಯ ಎಲ್ಲಾ ತಾಲೂಕ ಹೋಬಳಿ ಗ್ರಾಮಗಳ ಅಲ್ಪಸಂಖ್ಯಾತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸುವಂತೆ ಗದಗ ಬೆಟಗೇರಿ ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷರಾದ ಪೀರಸಾಬ್ ಕೌತಾಳ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೆಟಗೇರಿ ಭಾಗದ ರೈಲ್ವೆ ಸ್ಟೇಷನ್ ಹತ್ತಿರದ ಕಲ್ಯಾಣ ಮಂಟಪದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವಂತೆ ಸೂಚಿಸಿದರು. ವಧೂವರರಿಗೆ ಕಮಿಟಿ ವತಿಯಿಂದ ಎಲ್ಲ ರೀತಿಯ ಸಮವಸ್ತ್ರ, ಮಾಂಗಲ್ಯ, ಕಾಲುಂಗುರ ಸೇರಿದಂತೆ ಉಚಿತ ನೀಡುವುದಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಫಯಾದ ಅಹ್ಮದ ನಾರಾಯಣಕೇಕ್, ಅನ್ವರ್ ಈಟಿ, ಮುನೀರ್ ಅಹ್ಮದ, ಅಬ್ದುಲಸಾಬ ಬಳ್ಳಾರಿ, ಎಂಎಂ ಮಾಳೆಕೊಪ್ಪ ಸೇರಿದಂತೆ ಇತರರಿದ್ದರು.
ಪ್ರತಿ ವರ್ಷದಂತೆ ಬೆಟಗೇರಿ ಈದ್ಗಾ ಕಮಿಟಿಯ ವತಿಯಿಂದ ಉಚಿತ ಮುಸ್ಲಿಂ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹೋದ ವರ್ಷ ನಾವು ಸುಮಾರು ಇಪ್ಪತ್ತೆಂಟು ಜೋಡಿ ಸಾಮೂಹಿಕ ವಿವಾಹಗಳನ್ನು ನಮ್ಮೆಲ್ಲ ಬಳಗದ ಬಳಗದ ವತಿಯಿಂದ ಭಾಳ ಒಂದು ವಿಜೃಂಭಣೆಯಿಂದ ನಾವು ನಡೆಸೀವಂತಂದು ತಮ್ಮ ಮುಂದೆ ಹೇಳಕ್ಕೆ ನಾನು ಇಚ್ಛಪಡ್ತೀನಿ. ಈ ವರ್ಷವೂ ಸಹ ಮೊಹಮ್ಮದ್ ಪೈಗಂಬರ್ ಜಯಂತಿ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಐತಿ. ನಾವು ಆ ತಾರೀಕಿಗೆ ಸಾಮಾನ್ಯವಾಗಿ ಹಬ್ಬ ಇರ್ತೈತಲ್ಲ ಊರೊಳಗೆ, ಜನರು ಹಬ್ಬದೊಳಗೆ ಬ್ಯುಸಿ ಇರೋ ಕಾರಣ ಎಂಟನೇ ತಾರೀಕು ಸೋಮವಾರ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆ ದಿವಸ ನಾವು ಸಾಮೂಹಿಕ ವಿವಾಹಗಳನ್ನು ಘೋಷಣೆ ಮಾಡ್ಬೇಕಂತಂದು ನಾವೆಲ್ಲ ಕಮಿಟಿಯವ್ರು ನಿರ್ಧಾರ ಮಾಡೀವಿ. ಆ ಪ್ರಕಾರ ತಮ್ಮ ಒಂದು ಮಾಧ್ಯಮಗಳ ಮೂಲಕ ಈ ಒಂದು ವಿಷಯ ಹೆಚ್ಚು ಪ್ರಸಾರ ಆಗಿ ಗದಗ ಅಲ್ಲದೆ ಗದಗ ಜಿಲ್ಲಾ ಅಲ್ಲದೆ ಸುತ್ತಮುತ್ತ ಜಿಲ್ಲಾದವರು ಸಹ ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡ್ಕೋಬೇಕು. ಇಲ್ಲಿ ಯಾವ ಎಂಟ್ರೆನ್ಸ್ ಫೀ ಇರೋಂಗಿಲ್ಲ, ಮದುಮಕ್ಕಳಿಗೂ ಎಂಟ್ರೆನ್ಸ್ ಫೀ ಇರೋಂಗಿಲ್ಲ, ಮದುಮಗಳಿಗೂ ಎಂಟ್ರೆನ್ಸ್ ಏನೂ ಫೀ ಇರೋಂಗಿಲ್ಲ, ಎಲ್ಲ ಉಚಿತವಾಗಿ ಮಾಡ್ತೀವಿ ಅನ್ನೋಂಥ ಮಾತನ್ನು ನಾನು ಇವತ್ತು ಹೇಳ್ತೀನಿ. ಆಮೇಲೆ ತಾವು ಹೆಚ್ಚು ಇದಕ್ಕೆ ಪತ್ರಿಕಾ ಮಾಧ್ಯಮದವರು ಈ ಒಂದು ವಿಷಯಕ್ಕೆ ಹೆಚ್ಚು ಒತ್ತು ಕೊಟ್ಟು ನಮಗೆ ಹೆಚ್ಚಿಗೆ ಮದುವೆ ಕೂಡಬೇಕು ನಮಗೆ ಆ ನಿಟ್ಟಿನೊಳಗೆ ತಾವೆಲ್ಲರೂ ನಮಗೆ ಸಹಕಾರ ಮಾಡ್ಬೇಕಂತಂದು ನಾ ಹೇಳಕ್ಕೆ ಇಚ್ಛಪಡ್ತೀನಿ.
ಈದ್ಗಾ ಕಮಿಟಿ ಬೆಟಗೇರಿ ವತಿಯಿಂದ ಈ ಒಂದು ಸಾಮೂಹಿಕ ವಿವಾಹದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾದ್ರೆ ಈದ್ಗಾ ಕಮಿಟಿ ಒಳಗಡೆ ಸದಸ್ಯರಿಂದ ಎಲ್ಲರ ಕಡೆಯಿಂದ ಒಂದು ಡಿಸ್ಕಷನ್ ಆಯಿತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ನಮ್ಮ ಪೀರ್ ಸಾಬ್ ಕೌತಾಳ್ ಸಾಹೇಬ್ರ ಅಧ್ಯಕ್ಷತೆ ಒಳಗೆ ನಡೆಸಬೇಕು ಅಂತೇಳಿ ಎಲ್ಲರೂ ಒಂದು ತಮ್ಮ ಒಪಿನಿಯನ್ ಕೊಟ್ಟರು. ಬಟ್ ಜೊತೆಗೆ ಈ ತಮ್ಮ ಒಂದು ಟಾರ್ಗೆಟ್ ಏನಿದೆ, ಐವತ್ತಾಗಲಿ ನೂರಾಗಲಿ ಅನ್ಲಿಮಿಟೆಡ್ ಎಷ್ಟೋ ಜನ ಬರಲಿ, ಅವ್ರಿಗೆ ವಿಚ್ ಉಚಿತವಾಗಿ ನಾವು ಮದುವೆ ಕಾರ್ಯಕ್ರಮವನ್ನು ನೆರವೇರಿಸೋಣ ಅಂಥೇಳಿ ಅಧ್ಯಕ್ಷರು ಹೇಳಿದಾಗ ನಮ್ಮ ಬಜೆಟ್ ನಮಗೆ ಕಡಿಮೆ ಆಗ್ಬೋದು ಅಂತ ಅನ್ನೋದು ಕಮಿಟಿ ಅಂತ ಒಂದು ಪ್ರಸ್ತಾವ ಬಂದಾಗ, ಇಲ್ಲ ಇದು ಕಮಿಟಿಗೆ ನೀವು ಒತ್ತು ಕೊಡೋಕೆ ಹೋಗ್ಬೇಡ್ರಿ, ಈ ಒಂದು ಉಚಿತ ಸಾಮೂಹಿಕ ವಿವಾಹ ಏನಿದೆ ಗದಗ ಆಗಲಿ ಗದಗ ಜಿಲ್ಲಾ ಆಗಲಿ ನಿಯರ್ ನಿಯರ್ ಬೈ ಯಾವುದೋ ವಿಲೇಜಸ್ನಿಂದ ಬಂದರೂ ಕೂಡ ನಾನೇ ಇದರದ್ದು ಖರ್ಚು ವೆಚ್ಚವನ್ನು ನೋಡಿಕೊಂಡು ಮಾಡ್ತೇನೆ ಅಂತನ್ನುವಂಥದ್ದು ಒಂದು ತಮ್ಮ ನಿರ್ಧಾರವನ್ನು ಏರ್ಪಡಿಸಿದಾಗ ಈ ಒಂದು ಸಾಮೂಹಿಕ ವಿವಾಹದ ದಿನಾಂಕವನ್ನು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಮೊಹಮ್ಮದ್ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜಯಂತಿ ದಿವಸ ಎಲ್ಲರೂ ಶರ್ಬತ್ ಕುಡಿಸ್ತವ್ರೆ ಅಥವಾ ಸ್ವೀಟ್ ಹಂಚ್ತವ್ರೆ, ಬೇಡ, ನಾವೊಂದು ಜೀವನಕ್ಕೆ ಅನುಕೂಲ ಮಾಡಿಕೊಡೋಣ ಜನಕ್ಕೆ, ಅದು ನಮ್ಗೆ ದೇವ್ರು ಧೈರ್ಯ ಕೊಳ್ಳಿ ಅಂತೇಳಿ ಒಂದು ಮಾತು ಹೇಳಿದಾಗ ಎಲ್ಲರಿಗೂ ಸಮೂ ಸ ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ಒಪ್ಕೊಂಡ್ರು. ಈ ಒಂದು ಕಾರ್ಯಕ್ರಮವನ್ನು ಸಾಹೇಬರು ತಮ್ಮ ಸ್ವಂತ ಖರ್ಚಿನಲ್ಲಿ ನಡೆಸ್ತಾರ ಅಂತ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ.
ಈದ್ಗಾ ಕಮಿಟಿ ಒಳಗೆ ನೋಂದಣಿ ಮಾಡ್ತೀವಿ ರೀ ಇವನ್ನೆಲ್ಲ ನಾವು. ರೈಲ್ವೆ ನಿಲ್ದಾಣದವರು ಉಚಿತ, ಕಾಲುಂಗುರ ಉಚಿತ, ಬಂಗಾರದ ತಾಳಿ ಉಚಿತ, ಎಷ್ಟು ಜನಾರ ಬರಲಿ, ಪ್ರ ಅದು ಎಲ್ಲ ಪ್ರಸಾದದ್ದು ಪೂರಾ ವ್ಯವಸ್ಥೆ ಐತ್ರಿ. ಯಾವುದೂ ಏನೂ ಒಂದು ರೂಪಾಯಿ ತೊಗೊಳಂಗಿಲ್ಲ. ವಧುಗೂ ಯಾ ಕೊಡ್ತೀವಿ, ವರರಿಗೂ ಕೊಡ್ತೀವಿ, ಎರಡು ವಧು ವರರಿಗೂ ಕೊಡ್ತೀವಿ. ಏನಿಲ್ಲ, ಬಟ್ಟೆನೂ ಉಚಿತ ಐತಿ, ಬಂಗಾರ ತಾಳಿ ಗೀಳಿ ಎಲ್ಲ ಉಚಿತವಾಗೇ ಕೊಡ್ತೀವಿ. ಈಗ ನಾವು ಮಾರ್ಚ್ ಮೂರಕ್ಕೆ ಸಾಮಾನ್ಯವಾಗಿ ಪುಟ್ಟರಾಜ ಗವಾಯಿಗಳು ಜಯಂತಿ ಮಾಡ್ತೀವಲ್ಲ, ಇದು ಮೊಹಮ್ಮದ್ ಪೈಗಂಬರ ಜಯನ್ ಜಯಂತಿ ನಿಮಿತ್ತ ಬರ್ಬೇಕಂದ್ರೆ ಅವ್ರ ಜಮಾತಿಂದ ಒಂದು ಲೆಟ್ರ್ ತೊಗೊಂಬರ್ಬೇಕು. ಅವರು ಅವ್ರ ಊರಿನ ಪರ್ಮಿ ಅವರು ಅವ್ರ ಏರಿಯಾದ ಜಮಾತಿಂದ ಒಂದು ಪರ್ಮಿಷನ್ ಲೆಟ್ರ್ ತೊಗೊಂಬಂದು ಕೊಡಬೇಕು. ಆ ಬಳಿಕ ಅವ್ರದ್ದು ಡೇಟ್ ಆಫ್ ಬರ್ತ್ ಕನ್ಫರ್ಮ್ ಮಾಡೋಕೆ ಆಧಾರ್ ಕಾರ್ಡು, ಆ ಬಳಿಕ ಸ್ಕೂಲ್ ಸರ್ಟಿಫಿಕೇಟ್ ಇದ್ರೆ ಸ್ಕೂಲ್ ಸರ್ಟಿಫಿಕೇಟ್ ಅವ್ರು ತೊಗೊಂಬರ್ಬೇಕು. ಯಾ ಒಂದೊಂದು ಫೋಟೋ, ಎರಡೆರಡು ಫೋಟೋ ತೊಗೊಂಬರ್ಬೇಕು ಅವ್ರು. ಅಂಕ ಮುಗಿದ್ಮೇಲೆ ಈ ಈ ವಧು ವರರು ಏನು ನಮ್ಗೆ ಡೇಟ್ ಕೊಟ್ಟಿರ್ತಾರೆ, ಒಂದನೇ ತಾರೀಕು ನಮ್ಮದು ಫೈನಲ್ ಡೇಟ್ ಮುಗಿದ್ಮೇಲೆ ನಾವು ಅದನ್ನು ಫೈನಲ್ ಡೇಟ್ ಇರ್ತೈತಿ.
ವಧು ವರ ಇಬ್ರು ಕೊಟ್ಟಂತ.
ನೋಂದಣಿ ಮಾಡೋರು ಒಂದನೇ ತಾರೀಕಿಗೆ ನೋಂದಣಿ ಮಾಡಿದ್ಮೇಲೆ ನಾವು ಎರಡನೇ ತಾರೀಕಿಗೆ ಅದನ್ನು ಆ ಸಂಬಂಧಪಟ್ಟ ಇಲಾಖೆಗೆ ಕನ್ಫರ್ಮೇಷನ್ ಕಳಿಸ್ಕೊಡ್ತೀವಿ ನಾವು. ಅವ್ರ ಕಡೆ ಅವ್ರು ಏನೈತೆ ನೋಡಿ, ಅಥೆಂಟಿಕ್ಕಾಗಿ ಏನೈತೆ ನೋಡಿ, ಅದನ್ನೆಲ್ಲ ಕನ್ಫರ್ಮೇಷನ್ ಮಾಡ್ಕೊಂಡು ಓಕೆ ಅಂತಂದು ಅವರು ಗ್ರೀನ್ ಸಿಗ್ನಲ್ ಕೊಟ್ಟಾಗ ಅಷ್ಟು ಮದ್ವೆ ಏನೈತೆ ನೋಡಿ, ಎಷ್ಟು ನಾವು ಮದ್ವೆ ಬಂದಿರ್ತಾವೆ ಅಷ್ಟು ಓಕೆ ಆಗ್ತಾವೆ ಅಂತಂದು ನಾ ಹೇಳ್ತೀನಿ.